ಸಿಎಂ ಸಿದ್ದರಾಮಯ್ಯ ದುಡಿದಷ್ಟು ಬೇರೆ ಯಾರೂ ದುಡಿದಿಲ್ಲ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಬಾರಿ ಬಜೆಟ್ ಮಂಡಿಸಿದ ಸಿಎಂ ಸಿದ್ದರಾಮಯ್ಯ ಅಹಿಂದ ಜನರ ಕಲ್ಯಾಣ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲು ಶ್ರಮಿಸಿದ್ದಾರೆ ಎಂದು ಹೇಳಿದರು. ಹಿರಿಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪಗೆ ಕ್ಷಮೆ ಸಿಗಲಿ, ಇಬ್ಬರೂ ನಾಯಕರು ಆರೋಪ ಮುಕ್ತರಾಗಲೆಂದು ವರೂರಿನ ನವಗ್ರಹ ತೀರ್ಥದ ಗುಣಧರ್ ನಂದಿ ಸ್ವಾಮೀಜಿ ಪ್ರಾರ್ಥನೆ ಮಾಡಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ಮತ್ತು ಮಾಜಿ ಸಿಎಂ ಯಡಿಯೂರಪ್ಪ ಇಬ್ಬರು ಮಹಾನ್ ವ್ಯಕ್ತಿಗಳು. ಅವರು ಕರ್ನಾಟಕಕ್ಕೆ ದುಡಿದಷ್ಟು ಬೇರೆ ಯಾರೂ ದುಡಿದಿಲ್ಲ. ಇಂಥವರಿಗೆ ಎಪ್ಪತ್ತು ಎಂಬತ್ತು ವಯಸ್ಸಿನಲ್ಲಿ ಅವರ ವಿರುದ್ಧ ಸತ್ಯಕ್ಕೆ ದೂರವಾದ ಆರೋಪಗಳನ್ನ ಮಾಡುವುದು ಸರಿಯಲ್ಲ. ಇಂತಹ ಹೊಲಸು ರಾಜಕಾರಣ ಮಾಡಬಾರ್ದು, ಸರಿಯಲ್ಲ. ಕೋರ್ಟ್ ವಿಚಾರ ಬಗ್ಗೆ ಮಾತನಾಡೋದು ತಪ್ಪು. ಅವರಿಬ್ಬರೂ ತಪ್ಪು ಮಾಡಿಲ್ಲ. ಒಂದು ವೇಳೆ ತಪ್ಪು ಮಾಡಿದ್ದರೂ ಕ್ಷಮೆ ಸಿಗಲಿ. ನಮ್ಮಲ್ಲಿ ಕ್ಷಮಾವಾಣಿ ಪರ್ವ ನಡೀತಿದೆ. ಆ ಪರ್ವದಲ್ಲಿ ಅವರಿಬ್ಬರಿಗೂ ಕ್ಷಮಾದಾನ ನೀಡುವಂತೆ ಪ್ರಾರ್ಥನೆ ಮಾಡುತ್ತೇವೆ. ಹವನ ಯಜ್ಞ ಮಾಡಿ ಇಬ್ಬರು ನಿರ್ದೋಷಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇವೆ ಎಂದು ಗುಣಧರ್ ನಂದಿ ಸ್ವಾಮೀಜಿರವರು ಹೇಳಿದರು.
ಉತ್ತಮ ಕ್ಷಮ ಆದಿ ಹತ್ತು ಧರ್ಮ ಯಾವ ರೀತಿಯಲ್ಲಿ ಮುಸ್ಲಿಮ್ದಲ್ಲಿ ರಂಜಾನ, ಗಣಪತಿ ಹಬ್ಬ ಹಿಂದೂದಲ್ಲಿ, ಅದೇ ರೀತಿಯಲ್ಲಿ ಜೈನ ಧರ್ಮದಲ್ಲಿ ಒಂದು ಪರ್ಯೂಷಣ ಪರ್ವ ಮಹಾ ಹಬ್ಬ ಇರುತ್ತದೆ. ಇದು ಕೊನೆಯ ದಿವಸ, ಅದ್ರ ಸಲುವಾಗಿ ಇಲ್ಲಿ ಬಂದಿದ್ದೇನೆ. ತಮ್ಮ ಜೊತೆಗೆ ಮಾತಾಡೋದು ಒಂದು ಎರಡು ಮೂರು ಕಾರಣ ಇದ್ದಾವೆ ತಮ್ಮ ಕರ್ಸಿದ್ದ. ಮೊದಲಿನ ಕಾರಣ, ಬರುವಂಥ ಮಹಾಮಸ್ತಕಾಭಿಷೇಕ ಇಡೀ ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಯಾಕಾಗ್ತಾ ಇದೆ ಅಂದರೆ, ಅಂತಾರಾಷ್ಟ್ರೀಯ ಜನ ಅಲ್ಲಿ ಬರ್ತಾ ಇದ್ದಾರೆ. ಉದಾಹರಣಾರ್ಥ ಸಾಹಿತ್ಯ ಸಮ್ಮೇಳನ, ಜೈನ ಸಾಹಿತ್ಯ ಸಮ್ಮೇಳನ ಇಟ್ಟಿದ್ದಾವ. ಅದರಲ್ಲಿ ಈಗಾಗಲೇ ಕುಮಾರ ವಿಶ್ವಾಸ, ಸುರೇಂದ್ರ ಶರ್ಮಾ, ಕವಿಯರ ಹಿರಿಯರ ಕಿರಿಯರಾದಂಥ ಹರಿಓಂ ಪವಾರ, ಶಂಕರ್ ಶಂಭು ಅವರ, ಸತ್ಯನಾರಾಯಣ, ನಾಗರಾಜ್ ಹಂಪನವರು ಮುಂತಾದ ಕರ್ನಾಟಕ ಎಷ್ಟು ಸಾಹಿತ್ಯಕಾರರಿದಾರ ಎಲ್ಲರೂ ಆಮಂತ್ರಣ ಮಾಡಲಾಗಿದೆ. ಅದರ ಜೊತೆಗೆ ಈ ಕಾರ್ಯಕ್ರಮ ಜನಕ್ಕೆ ಸರಿಯಾಗಿ ತಪ್ ತಲುಪಬೇಕು, ಸರಿಯಾಗಿ ಮಾಹಿತಿ ಸಿಗಬೇಕು. ಯಾಕಂದ್ರೆ ಅಮೇರಿಕದಿಂದ ಬರೋರು ಜನ ಭೀ ಇದ್ದಾರೆ, ದಿಲ್ಲಿಂದ ಬರೋರು ಜನ ಇದ್ದಾರೆ, ಭೋಪಾಲದಿಂದ ಬರೋರು ಜನ ಇದ್ದಾರೆ, ರಾಜಸ್ಥಾನದಿಂದ ಬರೋ ಜನ ಇದ್ದಾರೆ. ಅವ್ರಿಗೆ ನಾವು ಇಲ್ಲಿ ಕೂತು ಅವ್ರು ಸರಿಯಾಗಿ ಮಾಹಿತಿ ಕೊಡ್ಬೇಕಂತೇಳಿ ಒಂದು ಇವತ್ತಿನ ದಿವಸ ಒಂದು ವೆಬ್ಸೈಟ್ ಶ್ರೀ ಮಹಾಮಸ್ತಕಾಭಿಷೇಕ ಅಂತ ಡಾಟ್ ಇನ್ ಅಂತೇಳಿ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿದಾವ. ಆ ವೆಬ್ಸೈಟದಲ್ಲಿ ಅದರದಲ್ಲಿ ಪೂರ್ಣ ವಿವರ ಇದೆ. ಹುಬ್ಬಳ್ಳಿದಲ್ಲಿ ಬರುವಂಥ ವ್ಯವಸ್ಥೆಗಳು, ವಾಹನ, ಟ್ರೈನ, ಬಸ್ಸ, ದೇಶ ಮೂಲೆ ಮೂಲೆಯಿಂದ ಹೆಂಗೆ ಬರಬೇಕು ನಮ್ಮ ಕ್ಷೇತ್ರಕ್ಕೆ, ಅದು ಪೂರ್ಣ ವಿವರ ಹತ್ರದಲ್ಲಿ ಕೊಟ್ಟಿದ್ದೇವೆ. ಮಹಾಮಸ್ತಕ ಅಭಿಷೇಕದಲ್ಲಿ ಅನ್ನ ಪ್ರಸಾದನ ಜನ ಪ್ರತಿಯೊಂದು ನಾವು ಗ್ರಾಮ ಗ್ರಾಮದಿಂದ ಧಾನ್ಯವನ್ನು ಅಪೇಕ್ಷೆ ಮಾಡಿ ಜನರಿಗೆ ಅನ್ನ ಪ್ರಸಾದ ಮಾಡುವಂಥ ಅನ್ನದಾತಗಳ ಹೆಸರುಗಳು, ಅದರ ಜೊತೆಗೆ ಕಮಿಟಿ ಒಂದ ನಾವು ಒಬ್ಬನೇ ಮಾಡೋಕ್ಕಾಗೋದಿಲ್ಲ. ಮಹಾಮಸ್ತಕಾಭಿಷೇಕ ಹಿಂದಿನ ಕಾಲದಲ್ಲಿ ಒಂದು ದಿವ್ಸಕ್ಕೆ ಮೂರ್ನಾಲ್ಕು ಲಕ್ಷ ಜನ ಸೇರ್ತಿತ್ತ. ಈ ಕಾಲದಲ್ಲಿ ಸಿದ್ದರಾಮಯ್ಯ ಕೃಪಾದಿಂದ ಬಸ್ ಫ್ರೀ ಇದೆ, ಆರು ಸುವಿಧಾಗಳು ಬಹಳಷ್ಟು ವ್ಯವಸ್ಥೆ ಇದಾವೆ. ಆದ್ದರಿಂದ ಜನಸಂಖ್ಯೆ ತುಂಬ ಜಾಸ್ತಿ ಆಗೋದ್ರಿಂದ ಅವ್ರಿಗೆ ಸರಿಯಾಗಿ ವ್ಯವಸ್ಥಿತ ರೀತಿಯಿಂದ ಸಮಾಚಾರ ಮುಟ್ಟಬೇಕಾ, ಅವೆಲ್ಲರಿಗಿದ್ದಂಥ ಅನ್ನ ಪ್ರಸಾದ ಆಗಬೇಕಾ, ಮಹಾಮಸ್ತಕಾಭಿಷೇಕ ಕಳಸವನ್ನು ಎರಿಬೇಕಂತೇಳಿ ಸಾಕಷ್ಟು ಸುವಿಧಾಗಳ ಆ ವೆಬ್ಸೈಟ್ದಲ್ಲಿ ನೀಡಲಾಗಿದೆ. ಮತ್ತು ಆ ಕಮಿಟಿ ಎಲ್ಲರನ್ನೂ ಸಂಗ್ರಹ ಮಾಡಕ್ಕೆ, ಎಲ್ಲರನ್ನೂ ಸರಿಯಾಗಿ ವ್ಯವಸ್ಥಿತವಾಗಿ ಮಾಡಬೇಕಾ. ಯಾಕಂದರೆ ಒಂದಲ್ಲ ಎರಡಲ್ಲ ನಾಲ್ಕುನೂರ ಐದು ಅನ್ಯ ಸರ್ವಧರ್ಮ ಸಂತಗಳು ಬರ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖ ಶ್ರೀ ಶ್ರೀ ರವಿಶಂಕರ್ ಆಗಲಿ, ರಾಮದೇವ್ ಬಾಬಾ ಆಗಲಿ, ಅದೇ ರೀತಿಯಲ್ಲಿ ನಿನ್ನಿದ್ದಂಥ ಮಾತುಕತೆಯಾಗಿ ಪ್ರಮೋದ್ ಕೃಷ್ಣನಂ ಆಗಲಿ, ಆ ಅದೇ ರೀತಿಯಲ್ಲಿ ಸಾಕಷ್ಟು ಹೆಸರಿಲ್ಲ. ನಾ ಆಮೇಲೆ ಪತ್ರಿಕಾ ಮೂಲಕ, ವೆಬ್ಸೈಟ್ ಮೂಲಕ ನಾವು ಯಾರ್ಯಾರು ಒಪ್ಪಿಗೆ ಕೊಡ್ತಾ ಇದ್ದ ಆದಿತ್ಯ ಎಲ್ಲ ಹೆಂಗೆ ಹೆಂಗೆ ಸ್ವಾಮಿಗಳು ಒಪ್ಪಿಗೆ ಕೊಡ್ತಾರೆ ಅಲ್ಲಿ ವೆಬ್ಸೈಟ್ದಲ್ಲಿ ನಮಗೆ ಡಿಕ್ಲೇರ್ ಮಾಡ್ತಾ ಇದ್ದಾವೆ. ಅದರ ಜೊತೆಗೆ ಅದನ್ನ ವ್ಯವಸ್ಥಿತವಾಗಿ ಎಲ್ಲ ಕಡೆ ಕಾರ್ಯಕ್ರಮ ಆಗ್ಬೇಕಂತೇಳಿ ನೂರಾರು ಕಮಿಟಿ ವ್ಯವಸ್ಥೆ ಮಾಡ್ತಾ ಆಗಿದೆ. ಒಂದು ಪ್ರತಿ ಒಂದು ಹಳ್ಳಿಯಿಂದ ಜನ ತಗೊಂಡು ಒಂದು ಕಮಿಟಿ ವ್ಯವಸ್ಥೆ ಮಾಡಲಾಗಿದೆ. ಅದರ ಜೊತೆಗೆ ಈ ಮಹಾಮಸ್ತಕಾಭಿಷೇಕ ಸಂತರ ಜೊತೆಗೆ ರಾಜಸ್ಥಾನದಿಂದ ನಡ್ಕೋತ ಜನ ಬರ್ತಾ ಇದ್ದಾರೆ. ರಾಜಸ್ಥಾನದಿಂದ ಆಚಾರ್ಯ ಸೂರ್ಯದೇವ್ ಸಾಗರವರು ಬರ್ತಾ ಇದ್ದಾರೆ, ಮಧ್ಯಪ್ರದೇಶದಿಂದ ಪ್ರಸಿದ್ಧ ಋಷಿಯವರು ಬರ್ತಾ ಇದ್ದಾರೆ, ಮಹಾರಾಷ್ಟ್ರದಿಂದ ನಮ್ಮ ಗುರುಗಳು ಬರ್ತಾ ಇದ್ದಾರೆ. ಟೋಟಲ್ ಹದಿನೆಂಟು ಆಚಾರ್ಯ, ದಿಗಂಬರ ಹದಿನೆಂಟು ಆಚಾರ್ಯಗಳಕ್ಕಿಂತ ಮುನ್ ಮೀರ್ದು ಇಪ್ಪತ್ತೊಂದು ತನಕ ಆಚಾರ ಬರುವಂಥ ಸಂಧಿ ಪ್ರತಿಯೊಬ್ಬರು ಸಂಘ ಇರ್ತೈತೆ. ಹತ್ತ ಇಪ್ಪತ್ತು ಸ್ವಾಮಿಗಳು ಅವ್ರ ಜೊತೆಗೆ ಇರ್ತಾರೆ. ಎರಡುನೂರ ಐವತ್ತಕ್ಕಿಂತ ಹೆಚ್ಚಿದ್ದಂಥ ಸನ್ಯಾಸಿಗಳು ಈ ಮಹಾಮಸ್ತಕ ಅಭಿಷೇಕ ಕೊಡಬೇಕಾದ್ರೆ ಸ್ವಾಮಿಗಳು ಯಾವ ರೂಟದಿಂದ ಬರ್ತಾರ, ಎಕಡೆದ ಮಾರ್ಗದಿಂದ ಬರ್ತಾರ, ಆ ಪೂರ್ಣ ವ್ಯವಸಾಯದಲ್ಲಿ ಈ ಸ್ವಾಮೀಜಿಯವ್ರು ಈ ಕಡೆದು ಬಂದ್ರ, ಈ ಕಡೆ ಇಲ್ಲಿ ಬಂದರ, ಈ ತಲುಪ್ತಾ ಇದಾರ, ದೇಶ ಮೂಲ ಮೂಲದಲ್ಲಿ ಸಮಾರ ಮುಟ್ಟಬೇಕಂತೇಳಿ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿದಾವ. ಅದರ ಜೊತೆಗೆ ಅತಿಥಿಗಳಾಗಲಿ, ರಾಜಕೀಯ ಅತಿಥಿಗಳಾಗಲಿ, ಸಂಗೀತಕಾರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಸಂಗೀತಕಾರ ಇದಾರ ಅವರ ವಿಜಯ್ ಪ್ರಕಾಶ್ ಆಗಲಿ, ರಾಜೇಶ್ ಕೃಷ್ಣ ಆಗಲಿ, ಎಷ್ಟಪ್ಪ ಸಂಗೀತಕಾರ ಆಗಲಿ, ಅನುರಾಧ ಪೌಡ್ವಾಲ್ ಆಗಲಿ, ಅನುರಾ ಅಂತಾರಾಷ್ಟ್ರೀಯ ಖ್ಯಾತಿ ಪ್ರಾಪ್ತಾದಂಥ ಸುರೇಶ್ ವಾಡ್ಕರ್ ಆಗಲಿ, ಈಗಾಗಲೇ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಇಪ್ಪತ್ತ್ನಾಲ್ಕು ದಿವ್ಯ ಸಂಗೀತಕಾರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರೂ ವ್ಯವಸ್ಥೆ ಸುಸೂತ್ರ ಆಗಲಿ, ವ್ಯವಸ್ಥಿತವಾಗಲಾಗಲಿ ಅಂತೇಳಿ ಒಂದು ಕಮಿಟಿ ರಚನೆ ಆಗಿದೆ. ಆ ಕಮಿಟಿ ರಚನೆಗಳು ಎಲ್ಲರೂ ಹೆಸರ ಆ ಥರದಲ್ಲಿ ಆ ಥರದಲ್ಲಿ ಪೂರ್ಣ ವಿವರ ಸಿಗುತ್ತದೆ. ಅದರ ಜೊತೆಗೆ ಈ ಮಹಾಮಸ್ತಕಾಭಿಷೇಕ, ಅಂತಾರಾಷ್ಟ್ರೀಯ ಮಸ್ತಕಾಭಿಷೇಕ ಆಗಿ ನಮ್ಮಿದ್ದಂಥ ಜಗತ್ತಿನಲ್ಲಿ ವಿಶ್ವ ಶಾಂತಿ ಆಗಲಿ, ಕೊರೋನಾ ಅಂತಿ ಮಹಾಮಾರಿ ಪುನಃ ಆಗಬಾರದು, ದುರ್ಘಟನಾದಲ್ಲಿ ಅಕಾಲ ಮೃತ್ಯು ಪ್ರಕಾ ಪ್ರಾಕೃತಿಕ ಆಪದ ಆಗಬಾರ್ದು ಅಂತೇಳಿ ಒಂದು ಶಾಂತಿ ಸಂದೇಶ ದೇಶದಲ್ಲಿ ಮುಟ್ಟಬೇಕಂತೇಳಿ ಒಂಬತ್ತು ಸಾವಿರ ಒಂಬತ್ನೂರ ಎಂಬತ್ತ ಒಂಬತ್ತ ಇದ್ದಂಥ ಹವನ ಕುಂಡದಿಂದ ಮಹಾಯಜ್ಞ ಆಗುತ್ತದೆ. ವಿಶ್ವದಲ್ಲಿ ಪ್ರಥಮ ಬಾರ ಆಗುತ್ತದೆ. ಅನೇಕ ಕಾರ್ಯಕ್ರಮಗಳ ಒಂದಲ್ಲ ಎರಡಲ್ಲ ನೂರಾರು ಕಾರ್ಯಕ್ರಮ ಇದಾವ. ಆ ಕಾರ್ಯಕ್ರಮ ಎಲ್ಲ ಸರಿಯಾಗಿ ಆ ವೆಬ್ಸೈಟದಲ್ಲಿ ನಾಳಿಂದು ಅಲ್ಲಿ ನಾವು ಹಾಕ್ತೇವೆ ಅಂತೇಳಿ ಆಸ ಆಸ ಕಾರಣ ತಮ್ಮ ಕರೆದಿದ್ದೇವೆ. ನಿಮ್ಮ ಮೂಲಕ, ನಿಮ್ಮ ಪತ್ರಕಾರ ಮೂಲಕ ದೇಶದಲ್ಲಿ ಈ ಸಮಾಚಾರ ಸರಿಯಾಗಿ ಮುಟ್ಟಲಿ ಅಂತೇಳಿ ತಮ್ಮ ಕಡೆದ ಅಪೇಕ್ಷೆ ಮಾಡ್ತಾ ಇದ್ದಾವೆ. ಅದರ ಜೊತೆಗೆ ಎರಡನೇ ಕಾರಣ, ತುಂಬ ಸಣ್ಣ ಹುಡುಗರ ಹಾರ್ಟ್ ಅಟ್ಯಾಕ್ಲಿ ಸಹಿತ ಇದ್ದಾವೆ. ಚಿಕ್ಕ ಮಕ್ಕಳ ನಿನ್ನೆ ಕೇಳಿ ತುಂಬ ದುಃಖ ಆಗಿದೆ. ಹನ್ನೊಂದು ವಯಸ್ಸಿಗೆ ಹನ್ನೊಂದು ವಯಸ್ಸಿಗೆ ಇದ್ದಂಥ ಹುಡುಗರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂದರೆ ನಮ್ಮ ಇದ್ದಂಥ ಆರೋಗ್ಯ ಗುಣಮಟ್ಟದ ಕೀಳಾಗ್ತಾ ಇದೆ. ಆ ಥರ ಸಲುವಾಗಿ ಮುಂದಿನ ದಿನಮಾನ ಸಂದರ್ಭದಲ್ಲಿ ಒಂದು ವೆಬಿನಾರ, ಮಕ್ಕಳ ಸಲುವಾಗಿ ಒಂದು ವೆಬಿನಾರ, ಒಂದು ತುಂಬ ಜಗತ್ತಿನಲ್ಲಿ ಒಂದು ಅತಿ ಬುದ್ಧಿವಂತ ಏನು ಡಾಕ್ಟ್ರುಗಳು ಇದಾವಲ್ಲ, ಆ ಡಾಕ್ಟ್ರದ್ದು ಒಂದು ಸಮ್ಮೇಳನ ಮಾಡುವಂಥ ಒಂದು ಭಾವನೆ ಆಗಿದೆ. ನಮ್ಮ ಕರ್ನಾಟಕ ಸುರಕ್ಷಿತ ಇರಲಿ, ಆರೋಗ್ಯವಂತ ಜನ ಆಗಲಿ ಅಂತ ಒಂದು ಹರಕೆ ಹೇಳ್ತೀನಿ. ಅದ್ರ ಜೊತೆಗೆ ಮೂರನೇ ಪಾಯಿಂಟ, ನಿಮ್ಮ ರಾಜಕೀಯದಲ್ಲಿ ತುಂಬ ತುಂಬ ಊದ್ತಾ ಇದ್ದಾನು ಸಿದ್ದರಾಮಯ್ಯ ಗೂಢ ಹಗರಣ. ಆ ಮನುಷ್ಯ ಒಳ್ಳೆಯ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕರ್ನಾಟಕದಲ್ಲಿ ದುಡ್ದಾನ. ಆ ಅಂತಿಮ ಸಮಯದಲ್ಲಿ ಈ ರೀತಿಯಲ್ಲಿ ಆರೋಪ ಮಾಡಿ ಪ್ರತ್ಯಾರೋಪ ಮಾಡಿ ಯಾವ ರೀತಿಯಲ್ಲಿ ಯಡಿಯೂರಪ್ಪವನ್ನು ಕಣ್ಣೀರು ಕಪ್ಪಾಳಿಗೆ ತಂದು ಸಿ ಇಳಿಸಿರಲ್ಲ, ಹಾಗಾಗಬಾರ್ದು. ಕೊರೋನಾ ಅದರ ಜೊತೆಗೆ ಒಳ್ಳೆಯ ನಿಷ್ಠಾ ಒಂದು ನನ್ನ ಜೊತೆಗೆ ಭಾಳ ಪರಿಚಿತ ಇಲ್ಲ, ಆದರೆ ಅವನ ದುಡಿಮೆ, ಅವನ ಪರಿಶ್ರಮ ನಮ್ಮ ಕರ್ನಾಟಕ ತುಂಬ ಒಳ್ಳೆಯ ತಂದಿದೆ. ಅದರ ಜೊತೆಗೆ ಯಡಿಯೂರಪ್ಪ ಮೇಲೆ ಏನೋ ಒಂದು ಆರೋಪ ಆಗ್ತಾ ಇದೆ, ಆ ವಯಸ್ಸಲ್ಲಿ ಆ ಆರೋಪ ಮಾಡೋದ ರಾಜಕೀಯ ಕಾರಣ ಸರಿಯಲ್ಲ.
ರಾಜಕಾರಣ ತಮ್ಮ ಜಗದಾಗಿರಬೇಕು, ಆದರೆ ಮಾನವೀಯತೆ ಮೀರಿ ಮಾಡಿದಂಥ ನಮ್ಮ ಕರ್ನಾಟಕಕ್ಕೆ ಎರಡು ನೇತಾರಗಳು ಇದಾರಲ್ಲ, ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ, ಎರಡೂ ಒಬ್ಬರು ಬಿ ಜೆ ಪಿಯವರು ಇದ್ದಾರೆ, ಒಬ್ಬರು ಕಾಂಗ್ರೆಸ್ದವರು ಇದ್ದಾರೆ. ಪಕ್ಷ ಮೀರ್ತು ನಾ ಎಷ್ಟು ಅಪೇಕ್ಷೆ ಮಾಡ್ತಾನೋ ಅವ್ರಿಗೆ ಈ ಕೋರ್ಟ್ ವಿಷಯ ಇದೆ, ನಾ ಭಾಳ ಮಾತಾಡೋಕ್ಕಾಗೋದಿಲ್ಲ. ಆದರೆ ಇದೇ ದೇವರದಲ್ಲಿ ಪ್ರಾರ್ಥನಾ ಸಲ್ಲಿಸ್ತಾನ, ಅವರ ನಿರ್ದೋಷವಾಗಿ ನಮ್ಮ ಕರ್ನಾಟಕದಾಗ ಒಳ್ಳೆಯ ರೀತಿಲಿ ಮುಂದಿನ ಆಡಳಿತ ಮಾಡಬೇಕಂತೇಳಿ ಎರಡೂ ಮಂದಿ ಕಡೆದ ಅಪೇಕ್ಷೆ ಮಾಡ್ತಾಯಿದ್ದೇನೆ. ಯಡಿಯೂರಪ್ಪ ಅವ್ರು ನಿರ್ದೋಷ ಆಗಲಿ ಮತ್ತು ಕರ್ನಾಟಕ ಮತ್ತೊಮ್ಮೆ ಸುಜ್ಜಗಳಿಸ್ರಿ. ಸಿದ್ದರಾಮಯ್ಯವರ ನಡೆದಂಥ ಸರ್ಕಾರ ಒಳ್ಳೆಯ ನಡೀತಾ ಇದೆ, ಅವ್ರಿಗೆ ಸುದೃಢ ದೇವರ ಆಶೀರ್ವಾದ ಕೊಡಲಿ ಅಂತ ಒಂದು ಹಾರೈಕೆ ಹೇಳ್ತೇನೆ. ಅವರೆರಡೂರಿಗೆ ನಾವು ದೇವರದಲ್ಲಿ ನವಗ್ರಹ ತೀರ್ಥದಲ್ಲಿ ಇದರಿಂದ ಅವರೆರಡೂ ಮಂದಿಗೆ ಕೋರ್ಟದಲ್ಲಿ ಯಶಸ್ವಿ ಸಿಗಲಿ ಅಂತೇಳಿ ದೇವರ ಕಡೆ ಪ್ರಾರ್ಥನಾ ಸಲ್ಲಿಸ್ತೇನೆ. ಅದರ ಜೊತೆಗೆ ಇವತ್ತು ಕ್ಷಮಾವಣಿ ಪರ್ವಿದೆ. ಕ್ಷಮಾವಣಿ ಪರ್ವ ಆಚಾರ್ಯ ವಿದ್ಯಾಸಾಗರ ಶಿಷ್ಯರಾದಂಥ ಪುಣ್ಯಸಾಗರ ಮಹಾರಾಜರು ಒಳ್ಳೆಯ ರೀತಿಯಲ್ಲಿ ಚತುರ್ಮಾಸ ಮಾಡಿ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕ್ಷಮಾವಾಣಿ ಪರ್ವ ಕ್ಷಮಾವಾಣಿ ಪರ್ವ ಒಂದು ರಾಷ್ಟ್ರೀಯ ಪರ್ವ ಆಗಬೇಕು. ಯಾಕಂದರೆ ಇಂದಿರಾ ಗಾಂಧಿ ಪುತ್ರ ರಾಜೀವ್ ಗಾಂಧಿ ಮರ್ಡರ್ ಆದಾಗ ಯಾಳಿಗೆ ಪ್ರಿಯಾಂಕಾ ಗಾಂಧಿ ಗೊತ್ತಾಯಿತು, ಯಾಳಿಗ ಸೋನಿಯಾ ಗಾಂಧಿ ಗೊತ್ತಾಯ್ತು, ಇವ್ರು ಮಾಡಿದಾರಂತ ಅವ್ರಿಗೆ ಕ್ಷಮಾದಾನ ಕೊಡುವಂಥ ದೊಡ್ಡ ಭಾವನಾ ಮಾಡಿದಾರೆ. ಮಹಾತ್ಮ ಗಾಂಧಿ ಆಗಲಿ ಅವರ ಇದ್ದಂಥ ಅನೇಕ ಕ್ಷಮಾದಾನದ ಒಂದು ಪ್ರೇರಣೆ ಆಗಿದೆ. ಆದ ಕಾರಣ ಕಾಯರ್ತ ಅಲ್ಲ ಕ್ಷಮಾ ಕೊಡೋದ, ಯಾರಾದರೂ ತಪ್ಪಾಗೋ ಸಹಜವಾಗಿದೆ. ತಪ್ಪಾದವ್ರಿಗೆ ಕ್ಷಮಾ ನೀಡೋದ ಮಹಾನತ ವೀರತ ಇದೆ. ಕ್ಷಮಾ ವೀರಸ್ಯ ಭೂಷಣಂ ಕ್ಷಮಾವಾಣಿ ಪರ್ವ ಇವತ್ತು ಪ್ರತಿ ಒಂದು ದಿವಸ ಯಾವ ಡೇ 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 ಇದೆ. ಮತ್ತು ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರದನ್ನ ಅಪೇಕ್ಷೆ ಮಾಡ್ತಾ ಇದ್ದೇನೆ, ಇದ್ದಂಥ ಮುಂದಿನ ದಿನದಲ್ಲಿ ಒಂದು ಕ್ಷಮಾವಣಿ ಪರ್ವ, ಒಂದು ರಾಷ್ಟ್ರೀಯ ಪರ್ವವಾಗಿ ಒಂದು ಕ್ಷಮಾವಣಿ ಡೇ ಅಂತೇಳಿ ಘೋಷಣೆ ಆಗ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.